ಹಾಯ್ ಹಾಯ್ ಮಾಡು ಬೇಟ. Hi, good morning, welcome and welcome back to my YouTube channel. ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಐರಾ ಹೇಳು? ಅಣ್ಣನ ಸ್ಕೂಲಿಗೆ. ಅಚ್ಚುದು sports day ಇದೆ, ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಚ್ಚು ಆಲ್ರೆಡಿ ಹೋಗಿದ್ದಾನೆ, ನಾವು ಇವಾಗ ಲೇಟಾಗಿ ಹೋಗ್ತಾ ಇದ್ದೀವಿ. ಬನ್ನಿ, ಒಂದು ಅಚ್ಚುಂದು sports day ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತಂದು ನಿಮಗೆ ತೋರಿಸ್ತೀನಿ, ಬನ್ನಿ. ನಮ್ಮ ಅಪ್ಪಂದು ಹಾಯ್ ಇಲ್ಲ ಹಾಯ್ ಹಾಯ್ ಮಾಡು. ಹಾಯ್ ಅನ್ನ ಎಲ್ಲದಾರ ಹುಡುಕ.
ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಆಗಿದೆ. ನೀವು ನೋಡ್ಬೋದು, ಇಲ್ಲಿ ಎಲ್ಲ ಪೇರೆಂಟ್ಸು ಬಂದಿದ್ರು. ನಾವು ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ.
Public School, JP Nagar, say that we'll take the part of the fourth annual sports meet respecting
ಅಚ್ಚುನ ಫೈಂಡ್ ಔಟ್ ಮಾಡ್ತಾ ಇದ್ದೀವಿ. ಅವನದು ಕೋಡ್ ಇರೋದು ಆರೆಂಜು. ಸೊ ಆರೆಂಜಲ್ಲೇ ಎಲ್ಲಿದ್ದಾನೆ ಅಂತಂದು ಫೈಂಡ್ ಔಟ್ ಮಾಡ್ತಾ ಇದ್ದೀವಿ. ಇದು 1 ಟು 3rd ಸ್ಟ್ಯಾಂಡರ್ಡ್ವರೆಗೂ sports day ಮಾಡ್ತಾ ಇದ್ದಾರೆ. ಸೊ ಹೇಗೆ ಮಾಡ್ತಾರೆ ಅಂತಂದು ನಿಮಗೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ.
ಅಚ್ಚುನ್ ಫೈಂಡ್ ಔಟ್ ಮಾಡೋ, ಆರೆಂಜ್ ಇರ್ಬೋದು ಮೋಸ್ಟ್ಲಿ, ಹೋಗ್ತಾ ಇರ್ತಾನೆ ನೋಡೋಣ.
ಹಾಂ,
ಎಲ್ಲದಾನೆ?
ಝೂಮ್ ಮಾಡ. ಎಷ್ಟು ಹೈಟ್ ಅದ ಹುಡುಗರೆಲ್ಲ ಅಲ್ಲೇ ನೋಡ.
ಅಚ್ಚುನ ಫೈನಲಿ ಫೈಂಡ್ ಔಟ್ ಮಾಡಿದ್ದೀವಿ. ಇವಾಗ ನೆಕ್ಸ್ಟ್ ಇರೋದು ಅಚ್ಚುಂದು. ಸೊ ಅವ್ರದ್ದು ಗ್ರೂಪ್ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ. ಸೊ ಇವಾಗ ಎಲ್ಲರೂ ರೆಡಿಯಾಗಿದ್ದಾರೆ. ಇದು ನಾವು ರಿಲೇ ಅಂತಂದು ಹೇಳ್ತೀವಿ. ಇವನು ಏನು ಹೇಳ್ತಾ ಇದ್ದಾನೆ, ಗ್ರೂಪ್ race ಅಂತಂದು ಹೇಳ್ತಾ ಇದ್ದಾನೆ. ನಾವೆಲ್ಲ ಕಲಿಯೋ ಮುಂದೆ ರಿಲೇ ಅಂತಂದು ಹೇಳ್ತೀವಿ. ಇವಾಗ ಫಸ್ಟ್ ಬರ್ತಾನೋ ಲಾಸ್ಟ್ ಬರ್ತಾನೋ ಗೊತ್ತಿಲ್ಲ, ನೋಡೋಣ ಹೇಗೆ ಆಗ್ತಾನೆ ಅಂತ.
ಅಚ್ಚು.
ಫುಲ್ ಕ್ಯೂರಿಯಾಸಿಟಿ ನನ್ನ ಮಗಗಂಕರ. ಫಸ್ಟ ಬರಲಿ ಲಾಸ್ಟ ಬರಲಿ, ಬಟ್ ಪಾರ್ಟಿಸಿಪೇಟ್ is important ಅಂತಂದು ನಾನು ನನ್ನ ಮಗುಗೆ ಹೇಳ್ಕೊಂಡ ಬಂದಿರೋದು. ಮೊದಲು ಎಲ್ಲ ಬ್ರೋಂಜು ಸಿಲ್ವರು ಎಲ್ಲ ತೊಗೊಂಡಿದ್ದಾನೆ, ಬಟ್ gold medal ಮಾತ್ರ ಸಿಕ್ಕಿಲ್ಲ ಅವನಿಗೆ. ಇವಾಗ ಯಾವ ಸಿಗುತ್ತೆ ಅಂತಂದು ನೋಡೋಣ. ಫೈನಲಿ ಅವನು ವಿನ್ ಆದ, ನೋಡ್ಬೋದು ನೀವು.
ಫುಲ್ ಖುಷಿ ಆಗುತ್ತೆ ನಮಗಂಕರು. ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ವಿಷಯದಲ್ಲಿ ಫಸ್ಟ್ ಬಂತಂದರೆ ಎಲ್ಲ ಪೇರೆಂಟ್ಸ್ಗಳಿಗೂ ಖುಷಿ ಆಗುತ್ತೆ, ಹಾಗೆಯೇ ನನಗೂ ಖುಷಿ ಆಗಿರೋದು.
Congratulations to the winning teams.
ಫೈನಲಿ ಅಂತೂ ನಮ್ಮ ಅಚ್ಚು ಗೋಲ್ಡ್ ಮೆಡಲ್ ಸಿಕ್ತು. ಫಸ್ಟ್ race ಬಂದೆ. ಇವನ ರಿಯಾಕ್ಷನ್ ಹೇಗಿದೆ ಅಂತಂದು ನೋಡೋಣ. ಯಾಕಂದರೆ ಅವನು ಹೋದ ವರ್ಷ ಗೋಲ್ಡ್ ಮೆಡಲ್ ಸಿಕ್ಕಿಲ್ಲ ಅಂತಂದು ಅಳ್ತಾ ಇದ್ದ ಮನೆಗೆ ಬಂದು. ಬಟ್ ಈ ವರ್ಷ ಸಿಕ್ಕಿದೆಯಲ್ಲ, ಅವನ ರಿಯಾಕ್ಷನ್ ಹೇಗಿದೆ ಅಂತಂದು ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಇವಾಗ ಎಲ್ಲ sports ಹೋಗಿದ್ದವು, ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದವು, ಪಾರ್ಟಿಸಿಪೇಟ್ ಮಾಡಿದವು. ಮತ್ತು ಇವಾಗ ಎಲ್ಲ ಪೇರೆಂಟ್ಸ್ಗಳು ಒಳಗೆ ಹೋಗಿ ಅವ್ರವ್ರ ಮಕ್ಕಳನ್ನ
ಎಲ್ಲಿ ಬರ್ಲಿ?
ಅದು ಬರ್ಲೈತಿ ಬಿಡು, ಆಕೆ ನೋಡಿ ಹೆಂಗೆ ಆಕೆ ಅಷ್ಟೇ ಬರ್ಲಿ.
ಕರ್ಕೊಂಬರ್ಬೇಕು. ಇವಾಗ ನನ್ನ ಮಗನ್ನ ಹೋಗಿ ಕರ್ಕೊಂಬರ್ಬೇಕು.
ಅಣ್ಣ ಗೋಲ್ಡ್ ಮೆಡಲ್.
ತಡಿ ತಡಿ ಒಂದು ನಿಮಿಷ, ನಾನು ನಡೆಯಲ್ಲ.
Because for me, I only run last is me.
ಏ
I run.
Gold medal ಅಣ್ಣ.
ಇವಾಗ ನನಗೆ ನನ್ನ ಮಗಳಿಗೆ ಎಲ್ಲ ತೋರಿಸ್ತಾ ಇದ್ದಾನೆ.
ಇವಾಗ ಸಿಲ್ವರ್ ಹೋಯ್ತು, ಈ ಸತಿ
ಅವನ ಮುಖ ನೋಡಬೇಕು, ಫುಲ್ ಖುಷಿ. ಮತ್ತು ಅವನು ಗೋಲ್ಡ್ ಮೆಡಲ್ನ ತನ್ನ ಅವ್ರ ತಂಗಿಗೆ ಹಾಕಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ ನೋಡಿ. ತುಂಬ ಖುಷಿ ಅನ್ನಿಸ್ತಾ ಇದೆ ಅವನದು ಹ್ಯಾಪಿ ಫೇಸ್ ನೋಡಿ.
ಹ್ಞೂ ಬಾ. ಯಾವ ಮೆಡಲ್ ಸಿಕ್ತು ನಿಂಗೆ? ಮಾತಾಡು.
Goal.
ಹಾಂ, ಏನು ನಿನ್ನ ಹೆಸರು?
Weakest.
ಜೋರಾಗಿ. ಅದ್ವಿಕ್.
S.
Okay, ಯಾವ standard?
Late.
Third standard. Okay, what is this? Show me. Okay, oh, 3F Advik S first position. Yeah, congratulation.
Because Papa. Thank you.
ಹ್ಞೂ Yeah
Hey, Papa. I just see you at the speed.
ಯಾ ನೋಡಿದೆ ನಾನು ನೀವು ಹೊಡೆದು.
Mummy.
ಆಶಾ
<laughs>
ಭಾರಿ ಫುಲ್ ಫಾಸ್ಟ್ ಆಗಿ ಓಡ್ತಾ ಇದ್ದಿ ನೀನು. ನಾನು ಅಚ್ಚು ವಿನ್ ಅಂತ ಫುಲ್ ಖುಷಿ ಆಗ್ಬಿಡ್ತ.
That guy said, I go for you. I go for you.
ಯಾರು ಹೇಳಿದ್ರು?
I do some friend.
Sameer friend. ಹಾ.
No. Only submit by internationally lost.
ಹಾ,
I got those 2,000.
ಬ್ರೋನ್ಸಾ?
ಬ್ರೋಂಜ್ ಹೋಸಲ ಬಂದೈತಿ, ಈ ಸತಿ ಗೋಲ್ಡ್ ಬಂತಲ್ಲ.
I thought silver.
ನಡ್ರಿ ಹೋಗೋಣ ಮನೆಗೆ ಸಾಕು.
ಹ್ಞೂ.
Hi Achu, how was the day today?
Hi. Yes, it's very fun.
Fun.
Very worth. ಏನಿತ್ತು ಇವತ್ತು?
I get the gold medal by sports day.
Very Nice,
Show me.
In the group race.
Wow, gold medal ನೋಡಲ್ಲ ಐರಾ, ಅಣ್ಣ ಗೋಲ್ಡ್ ಮೆಡಲ್ ತಗೊಂಡಿದ್ದಾನೆ. ಪ್ರೀವಿಯಸ್ ಇಯರ್ ಯಾವ ಸಿಕ್ಕಿತ್ತು?
ವೆರಿ ಗುಡ್. ಇನ್ನೊಂದಿತ್ತಲ್ಲ dance, ಯಾವ್ದದು? ಇನ್ನೊಂದು dance ಮಾಡಿದಲ್ಲ, ಏನಂತಾರೆ ಅದಕ್ಕೆ? What is your name?
Dance only, dance sports day.
No, but that is you are holding something in the hand, right? What is that?
That is a paper, you make a fan.
Yes.
But they make a chart.
Okay.
Bye.
ಹಾಂ,
ಹಾ,
ಹೇಳು.
ಮಾತಾಡ್ ಚಂದಾಗ.
ನನ್ನ ಜೊತೆ ಆರಾಮಾಗಿ ಮಾತಾಡಿ.
I get first gold medal.
Very good. Are you happy today?
Yeah.
So you want to go to gym again or what?
No.
Gym ಬೇಡವಾ?
Okay.
Yeah Yeah.
Bye, Papa. Bye, everyone.
ಹಾಂ,
Like and subscribe and share my channel.
my channel. ಹಾಂ.
Bye bye.
Friends, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ please subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ. Take care, bye.